Hi guys, welcome back to our channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನಿವತ್ತೊಂದು ರೆಸಿಪಿ ತೋರಿಸ್ತಾ ಇದ್ದೀನಿ, ಫಿಶ್ ಸಾಂಬಾರು ಹಾಗೆಯೇ ಕಬಾಬ್ ತವಾ ಫ್ರೈ ಮಾಡೋಣ ಅಂತ. ಸೊ ಎಲ್ಲನೂ ವಾಶ್ ಮಾಡಿ ನೀಟಾಗಿ ಇಟ್ಟಿದ್ದಾರೆ. ನನಗೆ ಫಿಶ್ ಮುಟ್ಟೋಕ್ಕೆ ಒಂಥರ ಭಯ ಅನಿಸುತ್ತೆ, ಬಟ್ ಆದರೂ ಕೂಡ ಒಂದು ಸಲ ಚಾಕಲ್ಲಿ ತೋರಿಸ್ತಾ ಇದ್ದೀನಿ. ಕಲ್ಸೋದು ಆ್ಯಸ್ ಯೂಶ್ವಲ್ ನಮ್ಮ ಅಮ್ಮ ಅಂತೂ ತಿನ್ನಲ್ಲ. ಸೊ ಇನ್ನು ಮಿಕ್ಕಿದವರೆಲ್ಲರೂ ತಿಂತೀವಲ್ವ, ಸೊ ಹಂಗಾಗಿ ಫಸ್ಟು ತವಾ ಫ್ರೈ ಮಾಡೋಣ ಅಂತ, ಕಬಾಬ್ ಮಾಡೋಣ ಅಂತ ಇದೆ. ಬಟ್ ಅಮ್ಮ ಕಬಾಬ್ ಬೇಡ, ತವಾ ಫ್ರೈ ಚೆನ್ನಾಗಿರುತ್ತೆ ಮಾಡ್ಕೊಳ್ಳಿ ಅಂತ ಅಂದರು. ಸೊ ಅದಕ್ಕೆ ನಾನು ಎಲ್ಲ ನೀಟಾಗಿ ವಾಶ್ ಮಾಡಿಕೊಟ್ಟಿರೋದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಈ ತವಾ ಫ್ರೈಗೆ ಏನೇನು ಹಾಕ್ತಾಯಿದ್ದೀನಿ ಅಂತ ಅಂದರೆ, ಇಲ್ಲಿ ಮೇ ಬಿ ಒಂದು ಅರ್ಧ ಕೆ ಜಿಯಷ್ಟು ಇರ್ಬೋದು ಫಿಶ್ ತೊಗೊಂಡಿರೋದಿಲ್ಲಿ ಫ್ರೈ ಮಾಡೋಕ್ಕೆ, ತವಾ ಫ್ರೈ ಮಾಡೋಕ್ಕೆ ಅಂತ. ಸೊ ಅದಕ್ಕೆ ನಾನೇನು ಮಾಡಿದ್ದೀನಿ, ಒಂದು ನಿಂಬೆಹಣ್ಣು ಫುಲ್ಲು, ಒಂದು ನಿಂಬೆಹಣ್ಣನ್ನ ಈ ಥರ ನೀಟಾಗಿ ಅದ್ರ ರಸನ ತೆಗ್ದು ಅದರೊಳಗಡೆ ಹಾಕೋತಾ ಇದ್ದೀನಿ. ಸೊ ಅದ್ರ ಬೀಜಗಳನ್ನ ಕೂಡ ಅದರೊಳಗಡೆ ಹಾಕ್ಕೊಂಡಿದ್ದೆ, ಯಾಕೆಂದರೆ ತವಾ ಫ್ರೈ ಮಾಡುವಾಗ ಅದನ್ನು ತೆಗ್ದಾಕ್ಬಿಟ್ಟೆ ಅಲ್ವಾ, ಮಸಾಲ ಎಲ್ಲ ಮಿಕ್ಸ್ ಮಾಡಿರ್ತೀನಿ, ತೆಗ್ದಾಕ್ಬಿಟ್ಟಲ್ವ ಮಾಡೋದು ಅನ್ನೋದಕ್ಕೋಸ್ಕರ ಮಿಕ್ಸ್ ಮಾಡಿ ಹಾಕಿ ಅದು ಹಂಗೇನೆ ಡೈರೆಕ್ಟಾಗಿ ಹಾಕಿದ್ದೀನಿ, ಬೀಜ ಏನು ತೆಗ್ದಿಲ್ಲ. ಸೊ ಅದಾದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಹಾಗೆ ಚಿಲ್ಲಿ ಪುಡಿ ಹಾಕಿದ್ದೀನಿ, ಸಾಲ್ಟು, ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಅದು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಫಿಶ್ಗೆಲ್ಲ ನೀಟಾಗಿ ಕವರ್ ಆಗಬೇಕು, ಯಾಕೆಂದರೆ ನೀರು ಗೀರು ಏನೂ ಹಾಕ್ಕೊಂಡಿಲ್ಲ, ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿಲ್ಲ. ಬಟ್ ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡು ಅಂತ ಹೇಳಿದ್ರು. ಸೊ ನೋಡ್ತಿರ್ಬೋದು ನೀವು, ನೀಟಾಗಿ ಎಲ್ಲನೂ ಅದಕ್ಕೆ ಮಿಕ್ಸ್ ಮಾಡಿ ಮಸಾಲೆ ಎಲ್ಲ ಡಕ್ಕನ್ ಹಾಕಿಟ್ಟೆ. ಸೊ ಅದಾದಮೇಲೆ ಒಂದು ಕಾಲು ಗಂಟೆ ಅದನ್ನು ಮ್ಯಾಗ್ನೇಟ್ ಮಾಡಿ ಇಟ್ಟಿದ್ದೆ. ಸೊ ಅದಾದಮೇಲೆ ನಾನೊಂದು ಪ್ಯಾನ್ಗೆ, ಆ್ಯಕ್ಚುಲಿ ನನ್ನ ತಂಗಿ ಫ್ರೈ ಮಾಡೋಕ್ಕೆ ಅಂತ ಮಾಡ್ತಿದ್ದು ನಾನು ಫೋನ್ ಇಡ್ತಿದ್ದೆ. ಸೊ ಅದಾದಮೇಲೆ ಒಂದು ಪ್ಯಾನ್ಗೆ ಒಂದು ಸ್ಪೂನಷ್ಟು, ಒಂದು ಸ್ಪೂನ್ ಅಥವಾ ಎರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಅದನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಅದಾದಮೇಲೆ ಒಂದು ಸೈಡು ರವೆ ಅಥವಾ ಅಕ್ಕಿ ಹಿಟ್ಟು ಎರಡರಲ್ಲಿ ಯಾವುದಾದ್ರೂ ಒಂದು ತೊಗೋಬೋದು. ಬಟ್ ನನ್ನ ತಂಗಿ ಅಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದಾಳೆ, ಬ್ರೌನ್ ರೈಸ್ದು ಅಕ್ಕಿ ಅದು. ಸೊ ಅದ್ರ ಮೇಲ್ಗಡೆ ಫಿಶ್ನ ನೀಟಾಗಿ ಹೊರಳಿಸ್ಬೇಕು, ಈ ಥರ ಅಕ್ಕಿ ಹಿಟ್ಟು ಫುಲ್ ಕವರ್ ಆಗಬೇಕು ಈ ಥರ. ಅದು ನೀಟಾಗಿ ಹೊರಳಿಸಾದ್ಮೇಲೆ ಪ್ಯಾನಲ್ಲಿ ಆಯಿಲ್ ಹಾಕಿದ್ವಲ್ಲ, ಅದಕ್ಕೆ ಅದನ್ನು ಒಂದೊಂದಾಗಿ ಈ ಥರ ಡಿಪ್ ಮಾಡಿ, ಅಕ್ಕಿ ಹಿಟ್ಟು ಅಥವಾ ರವೆ ತೊಗೊಂಡು ಅದ್ರ ಮೇಲೆ ಈ ಥರ ಡಿಪ್ ಮಾಡಿ ಒಂದೊಂದಾಗಿ ನೀಟಾಗಿ ಒಂದೊಂದು ಸೈಡ್ಗೆ ಇಡಬೇಕು. ಹೀಗೆ ಒಂದೊಂದಾಗಿ ಒಂದೊಂದಾಗಿ ಅಕ್ಕಿ ಹಿಟ್ಟಲ್ಲಿ ಒರಳಿಸಿ ಒರಳಿಸಿ ಎಲ್ಲನೂ ನೀಟಾಗಿ ನೋಡಿ, ಈಗ ಫಾಸ್ಟಲ್ಲಿ ಇಟ್ಟಿದೆ, ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಸೊ ಎಷ್ಟಾಗುತ್ತೆ ಆ ಪ್ಯಾನ್ಗೆ ಅಷ್ಟು ನಾನು ನೀಟಾಗಿ ಈ ಥರ ಒರಳಿಸಿ ಒರಳಿಸಿ ಹಾಕ್ತಾ ಇದ್ದಾಳೆ ನೋಡಿ. ಸೊ ಆಯಿತು, ಇದಿಷ್ಟು ಮಾತ್ರ ಫಿನಿಶ್ಡ್ ಆಯಿತು.
ಇನ್ನು ರವೆ ಹಾಕ್ಕೊಂಡ್ರು ಕೂಡ ಕ್ರಿಸ್ಪಿಯಾಗಿ ಬರುತ್ತೆ, ಅಕ್ಕಿ ಹಿಟ್ಟು ಹಾಕ್ಕೊಂಡ್ರು ಅಷ್ಟೇ ಕ್ರಿಸ್ಪಿಯಾಗಿ ಬರುತ್ತೆ. ಈ ಥರ ನೀಟಾಗಿ ಲೋ ಫ್ಲೇಮಲ್ಲಿ ಈ ಥರ ಮಡಚಿ ಮಡಚಿ ಹಾಕಬೇಕು, ತುಂಬಾ ಚೆನ್ನಾಗಿರುತ್ತೆ. ಒಟ್ಟಲ್ಲಿ ಕ್ರಿಸ್ಪಿ ಆಗಬೇಕು. ಅದು ಫುಲ್ ಫಾಸ್ಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಒಂಥರ ಎಲ್ಲ ಇದಾಗುತ್ತೆ, ಖಡಕ್ಕಾಗಲ್ಲ, ಸಾಫ್ಟ್ ಆಗುತ್ತೆ. ಕ್ರಿಸ್ಪಿಯಾಗಿರಬೇಕು ಅಂತಂದರೆ ಏನು ಮಾಡಬೇಕು ಅಂದರೆ ಲೋ ಫ್ಲೇಮಲ್ಲಿಟ್ಟು ಮಾಡಬೇಕು. ನೋಡಿ, ಒಂದು ಟ್ರಿಪ್ ಆಯಿತು, ಇವಾಗ ತೆಗ್ದಾಕ್ತಾಯಿದ್ದಾರೆ. ಹೀಗೆ ಒಂದೊಂದಾಗಿ ಒಂದೊಂದಾಗಿ ನೀಟಾಗಿ ತೆಗ್ದಾಕ್ಬೇಕು. ಒಂದೊಂದಾಗಿಯೇ ಅಲ್ಲಿನಲ್ಲಿ ನೀಟಾಗಿ ತೆಗೆದಾಕಬೇಕು. ಒಂದೇ ಸಲ ತೆಗ್ದಾಕೋಕ್ಕಾಗಲ್ಲ ಅಲ್ವಾ ಫಿಶ್ಶು. ಅದು ಚಿಕನ್ ಕಬಾಬ್ ಆದರೆ ಓಕೆ ಅನ್ಬೋದಿತ್ತು, ಬಟ್ ಸೂಪರಾಗಿತ್ತು ಮಾತ್ರ. ನೋಡಿ, ಫಿಶ್ ಕಬಾಬು ಈ ಥರ ಇತ್ತು. ಸೊ ಎಲ್ಲ ಫೈನಲಿ ಒಂದು ಪ್ಲೇಟ್ಗೆ ಸರ್ವ್ ಮಾಡಾಯಿತು. ತುಂಬಾ ಟೇಸ್ಟಿಯಾಗಿತ್ತು. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಸೊ ಅದಾದಮೇಲೆ ಸಾಂಬಾರು ಮಾಡೋಕ್ಕೆ ಅಂತ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ಮೂರು ಫಿಶ್ಶು, ದೊಡ್ಡ ದೊಡ್ಡ ಫಿಶ್ಶು ತೊಗೊಂಡಿದ್ದು, ಮೂರು ಫಿಶ್ ಇರೋದು. ಸೊ ಅದರಲ್ಲಿ ನಾನೇನು ಮಾಡಿದ್ದೀನಿ ಅಂದರೆ ಸ್ವಲ್ಪ ಅದೇ ಸೆಂಟ್ರಲ್ ಇರುತ್ತಲ್ಲ ಅದನ್ನು ಕ ತವಾ ಫ್ರೈ ಮಾಡೋಕ್ಕೆ, ಇನ್ನು ಮತ್ತು ಬ್ಯಾಕ್ ಸೈಡು ಫ್ರಂಟ್ ಸೈಡು ತಲೆ ಬಾಲ ಆದಷ್ಟು ಸಾಂಬಾರು ಮಾಡೋಕೆ ಇಟ್ಟಿದ್ದರು. ಇದಕ್ಕೆ ಅಮ್ಮ ಆಗಲೇ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಹಾಗೆಯೇ ಸ್ವಲ್ಪ ಪೆಪ್ಪರ್ ಇದಿಷ್ಟನ್ನು ದಪ್ಪ ದಪ್ಪಾಗಿ ರುಬ್ಬಿ ಇಟ್ಟಿದ್ದರು. ಅದಾದಮೇಲೆ ನಾನೇನು ಮಾಡ್ತೀನಿ ಅಂದರೆ ಅದಕ್ಕೆ ಖಾರಕ್ಕೆ ರುಬ್ಕೋಬೇಕಲ್ಲ, ಟೊಮೊಟೊ, ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಸ್ಪೂನಷ್ಟು ಹುರ್ಗಡ್ಲೆ ಇದಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡು ಇಟ್ಕೊಂಡಿದ್ದೆ, ರೆಡಿ ಮಾಡಿ ಇಟ್ಟಿದ್ದರು. ಸೊ ಅದನ್ನು ನಾನು ಕಟ್ ಮಾಡಿ ನೋಡಿ ಇವಾಗ ಟೊಮೊಟೊ, ಕೊತ್ತಂಬರಿ, ಕಾಯಿ ಹಾಗೆ ಹುರ್ಗಡ್ಲೆ ಅದನ್ನು ನಾನು ಒಂದೊಂದಾಗಿ ಅವರು ಫಸ್ಟೇ ರೆಡಿ ಮಾಡಿ ಇಟ್ಟಿದ್ದರು, ಅದನ್ನು ನಾನು ಕಟ್ ಮಾಡಿ ಹಾಕತ್ತಾ ಇದ್ದೀನಿ ಅಷ್ಟೇ. ನೀವು ನೋಡ್ತಿರ್ಬೋದು ಜಾರಿಗೆ ಕೊತ್ತಂಬರಿ, ಟೊಮೊಟೊ ಕಟ್ ಮಾಡಿ ಹಾಕೊಂಡಿದ್ದೀನಿ, ಹಾಗೆಯೇ ಕಾಯಿ, ಕೊತ್ ಸ್ವಲ್ಪ ಕೊತ್ತಂಬರಿ. ಅದಾದಮೇಲೆ ರುಬ್ಬುವಾಗಲೇ ಸ್ವಲ್ಪ ಒಂದೆರಡು ಒಂದೆರಡು ಸಲ ರುಬ್ಬಿ ಅದಾದಮೇಲೆ ಅದರೊಳಗಡೆಗೆ ಸ್ವಲ್ಪ ಚಿಲ್ಲಿ ಪುಡಿ ಹಾಗೆ ಖಾರದ ಪುಡಿ ಎರಡನ್ನೂ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಈಗ ನುಣ್ಣಗೆ ರುಬ್ಕೋತೀನಿ. ಸೊ ಫೈನಲಿ ಇದು ಎಲ್ಲ ರುಬ್ಕೊಂಡು ಆಯಿತು. ಮಧ್ಯ ಮಧ್ಯದಲ್ಲಿ ಇದು ಮಾಡ್ತಾಯಿದ್ದೆ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ತಾ ಇದ್ದೆ. ಸೊ ಆಯಿತು, ನೀವು ನೋಡ್ತಿರ್ಬೋದು ಇಲ್ಲಿ ಹುಣ್ಸೆಹಣ್ಣು ಕೂಡ ನೆನ್ಸೋಕ್ಕಿಟ್ಟಿದ್ರು. ಫಿಶ್ ಸಾಂಬಾರಿಗೆ ಹುಣ್ಸೆಹಣ್ಣೆ ಮೇಯ್ನ್ ಅಲ್ವಾ, ಸೊ ಹಂಗಾಗಿ ಅದನ್ನು ಅಮ್ಮ ಬಿಸಿನಲ್ಲೇ ನೆನೆಸಿಟ್ಟಿದ್ರು. ಅದನ್ನು ನಾನು ನೀಟಾಗಿ ಕ ಅಲ್ಲೇ ಮಸಾಲ ರುಬ್ಬಿಟ್ಬಿಟ್ಟು ಅದನ್ನಲ್ಲೇ ಕಿವುಚಿದ್ದೆಲ್ಲ ನೀಟಾಗಿ ರಸ ಎಲ್ಲ ತೆಗೆದು ಸಿಪ್ಪೆ ಎಲ್ಲ ತೆಗ್ದಾಕಿ. ಸೊ ಅದಾದಮೇಲೆ ಇಲ್ಲಿ ಅಮ್ಮ ಒಂದು ಪಾತ್ರೆ ಇಟ್ಟಿದ್ರು. ಪಾತ್ರೆ ಇಟ್ಟು ಆಯಿಲ್ ಹಾಕಿದ್ರು. ಆಯಿಲ್ ಹಾಕಿ ಆದಮೇಲೆ ನಾನು ಫೋನ್ ಹಿಡ್ಕೊಂಡಿದ್ದೆ. ಅಮ್ಮನೇ ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಪೆಪ್ಪರ್ ಇದಿಷ್ಟು ಪೇಸ್ಟ್ ಮಾಡಿ ಇಟ್ಟಿದ್ರಲ್ಲ ಅದನ್ನು ಅದನ್ನು ಆಯಿಲ್ಗಡೆ ಹಾಕಿ ನೀಟಾಗಿ ಅದನ್ನು ಸ್ವಲ್ಪ ಹಸಿ ಸ್ಮೆಲ್ ಹೋಗಿ ಹಸಿ ವಾಸನೆ ಹೋಗಿ ಆಯಿಲ್ ಬಿಟ್ಕೋಬೇಕು, ಆ ಥರ ಮಾಡ್ತಾಯಿದ್ರು. ಅದಾದಮೇಲೆ ಅದರೊಳಗಡೆಗೆ ಸ್ವಲ್ಪ ಹಳದಿ ಹಾಕಿದ್ರು, ಹಾಗೆಯೇ ಸಾಲ್ಟ್ ಕೂಡ ಹಾಕಿದ್ರು, ನೀವು ನೋಡ್ತಿರ್ಬೋದು. ಅದಾದಮೇಲೆ ಸ್ವಲ್ಪ ಫ್ರೈ ಆದಮೇಲೆ ಚೆನ್ನಾಗಿ ಫ್ರೈ ಆಯಿತು. ಇವಾಗ ನಾನು ರುಬ್ಬಿಟ್ಕೊಂಡಿರುವಂಥ ಮಸಾಲ, ಹಾಗೆಯೇ ಹುಣಸೆಹಣ್ಣು, ಕಲಸಿರೋಂಥ ಹುಣಸೆಹಣ್ಣು, ಇದಿಷ್ಟನ್ನು ಇದಿಷ್ಟನ್ನು ನೀಟಾಗಿ ಮಸಾಲ ರುಬ್ಕೊಂಡಿದ್ನಲ್ಲ ಅದೇ ಜಾರಿಗೆ ನಾನೇನು ಮಾಡ್ತಿದ್ದೆ, ಹುಣಸೆಹಣ್ಣಿನ ರಸನ ನೀಟಾಗಿ ಹಾಕಿ ಮಿಕ್ಸ್ ಮಾಡಿ ನಮಗೆ ಎಷ್ಟು ಬೇಕು ಸಾಂಬಾರು ಕನ್ಸಿಸ್ಟೆನ್ಸಿ ನೋಡ್ಕೊಬೇಕು. ತುಂಬ ತೆಳು ಅಂದರೆ ತುಂಬ ತೆಳುವಾಗೂ ಮಾಡ್ಕೊಬೋದು, ಇಲ್ಲ ನನಗೆ ಗಟ್ಟಿ ಬೇಕು ಅದು ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ ಗಟ್ಟಿ ಸಾಂಬಾರು ನೋಡ್ತಾರೆ, ಗಟ್ಟಿಗಿರಬೇಕು ಅಂತಾರೆ ಮುದ್ದೆಗೆಲ್ಲ ತಿನ್ನೋಕ್ಕೆ, ರೈಸ್ಗೆಲ್ಲ ತಿನ್ನೋಕ್ಕೆ. ಇನ್ನು ಸ್ವಲ್ಪ ಜನಕ್ಕೆ ತೆಳು ಸಾಂಬಾರು ಬೇಕು ಅಂತಾರೆ. ಸೊ ಹಂಗಾಗಿ ನಾನು ಸ್ವಲ್ಪ ಮೀಡಿಯಮಲ್ಲಿ ಮಾಡಿದೆ. ಸೊ ನೋಡ್ತಿರ್ಬೋದು ಎಲ್ಲ ಆಗಿ ಇವಾಗ ಅದಕ್ಕೆ ಸಾಲ್ಟ್ ಹಾಕ್ತಾಯಿದ್ದಾರೆ. ಸಾಲ್ಟ್ ಹಾಕಾದ್ಮೇಲೆ ಸಾಂಬಾರು ಕುದಿಯೋ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದಿಯೋಂಥ ಟೈಮಲ್ಲಿ ಫಾಸ್ಟಲ್ಲೇ ಇರಬೇಕು, ಫ್ಲೇಮ್ ಲೋ ಮಾಡಬಾರ್ದು. ಫಾಸ್ಟು ಫ್ಲೇಮಲ್ಲಿಟ್ಟು ಫಸ್ಟು ಒಂದೊಂದಾಗಿ ಫಿಶ್ನ ಈ ಥರ ಬಿಡ್ತಾ ಇದ್ದಾರೆ ನೋಡಿ. ನಾನು ಫೋನ್ ಇಟ್ಕೊಂಡಿದ್ದೆ, ನನ್ನ ನನ್ನ ತಂಗಿಗೆ ಬಿಡೋಕೆ ಹೇಳಿದೆ, ಬಿಡ್ತಾ ಇದ್ದಾಳೆ. ತುಂಬಾ ಚೆನ್ನಾಗಿತ್ತು. ಬಟ್ ನಾನು ತಿನ್ನಲ್ಲ ಸಾಂಬಾರಲ್ಲಿ, ತವಾ ಫ್ರೈ ತಿಂದಿದ್ದಷ್ಟೇ. ಅವತ್ತು ಮುದ್ದೆ ಮಾಡಿರಲಿಲ್ಲ, ರೈಸ್ ಮಾಡಿದರು. ಬಟ್ ರೈಸ್ಗೂ ಕೂಡ ತುಂಬಾ ಚೆನ್ನಾಗಿತ್ತು. ಆಮೇಲೆ ನಾವೆಲ್ಲ ಫಸ್ಟು ಊಟ ಮಾಡ್ಕೊಂಡ್ವಿ, ಅದಾದಮೇಲೆ ಮುದ್ದೆ ಮಾಡ್ಕೊಂಡು ತಿಂದರು ಅವರಷ್ಟೇ. ಬಟ್ ತುಂಬಾ ಚೆನ್ನಾಗಿತ್ತು ಸಾಂಬಾರು. ಯಾರೆಲ್ಲ ಫಿಶ್ನ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಈ ಥರ ನಾವು ಮಾಡಿರೋ ಥರ ಯಾರಾದರೂ ಟ್ರೈ ಮಾಡ್ತೀನಿ ಅಂದರೆ ಸೊ ಪ್ಲೀಸ್ ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ, ಯಾಕೆಂದರೆ ನಾವು ಹೇಗೆ ಮಾಡಿರ್ತೀವಿ ಅಂತ ಅನ್ನೋದು ಗೊತ್ತಾಗಲ್ಲ ಅಲ್ವಾ. ಸೊ ಹಂಗಾಗಿ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ ನಾವು ನಮ್ಮ ಮನೆಯಲ್ಲಿ ಹೇಗೆ ಎಷ್ಟು ಐಟಮ್ಸ್ನ ಯಾವ ಥರ ಹಾಕ್ಕೊಂಡು ಮಾಡಿದ್ದೀವಿ ಅನ್ನೋದು ನಿಮಗೂ ಗೊತ್ತಾಗುತ್ತೆ ಅಲ್ವಾ. ಸೊ ಅದಕ್ಕೆ ಸೊ ಫೈನಲಿ ಅದೆಲ್ಲ ಹಾಕಿ ಇಟ್ವಿ. ನೋಡ್ತಿರ್ಬೋದು ತಟ್ಟೆಗೆ ರೈಸು ಮತ್ತು ಇದಿಷ್ಟು ಹಾಕ್ಕೊಂಡಿದ್ದೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.